ನಮಸ್ತೆ, ಅಶ್ವವೇಗ ಸೂಪರ್ ಫಾಸ್ಟ್ಗೆ ಸ್ವಾಗತ. ನಾನು ಕಾವ್ಯ ಆಚಾರ್. ದಿನದ ಪ್ರಮುಖ ಸುದ್ದಿಗಳನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ಈ ಕ್ಷಣದ ಹೆಡ್ಲೈನ್ಸ್. ವರ್ಕ್ ಆರ್ಡರ್ ಸಿಗದಿದ್ದಕ್ಕೆ ಕೈನಲ್ಲಿ ಕೋಲಾಹಲ, ಕೈ ಸರ್ಕಾರದ ವಿರುದ್ಧವೇ ಕೆರಳಿದ ಶಾಸಕ ರಾಜು ಕಾಗೆ. ಸಿಎಂ ಎಲ್ಲ ನೋಡಿಕೊಳ್ತಾರೆ ಎಂದ ಡಿಕೆ ಶಿವಕುಮಾರ್. ಸರ್ಕಾರದಿಂದ ಭ್ರಷ್ಟಾಚಾರ ಬಿಟ್ಟು ಬೇರೆ ಕೆಲಸ ಆಗ್ತಾ ಇಲ್ಲ, ಹಣ ಕೊಡದಿದ್ದಕ್ಕೆ ಅನುದಾನ ಬಿಡುಗಡೆಯಾಗ್ತಿಲ್ಲ, ಸಿಎಂ ಡಿಸಿಎಂ ರಾಜೀನಾಮೆಗೆ ಬಿಜೆಪಿ ನಾಯಕರು ಆಗ್ರಹ. ಸಿದ್ದರಾಮಯ್ಯ ಕೆಳಗಿಳಿಸೋಕೆ ಕೈನಲ್ಲೇ ಸಂಚು, ಆಡಳಿತ ಪಕ್ಷಕ್ಕೆ ವಿಪಕ್ಷ ನಾಯಕರ ಭಯವೇ ಇಲ್ಲ, ವಿಜಯೇಂದ್ರ ಆರಾಮಿದ್ದಾರೆ ಅಂತ ಯತ್ನಾಳ್ ವಾಗ್ದಾಳಿ. ನಿಷೇಧಿತ ಪ್ರದೇಶದಲ್ಲಿ ಕಾಮಗಾರಿಗೆ ವಿರೋಧ, ಜಾಕ್ವೆಲ್ಗೆ ಯೋಜನೆಗೆ ರೈತರು ಕೆಂಡಾಮಂಡಲ. ಭದ್ರಾವತಿಯ ಭದ್ರಾ ಡ್ಯಾಂ ಬಳಿ ಪ್ರತಿಭಟನೆಯ ಕಿಚ್ಚು. IRGC ಕೇಂದ್ರದ ಮೇಲೆ ಇಸ್ರೇಲ್ ಅಟ್ಯಾಕ್, ಮಿಸೈಲ್ ಹೊಡೆತಕ್ಕೆ ಆಕಾಶ ತುಂಬ ಆವರಿಸಿದ ಹೊಗೆ, ಬಂಕರ್ನಿಂದ ಆಚೆ ಬಾರದ ಸರ್ವೋಚ್ಚ ನಾಯಕ ಖಮೇನಿ. ಬಿಆರ್ ಪಾಟೀಲ್ ಬೆನ್ನಲ್ಲೇ ಮತ್ತೊಬ್ಬ ಕಾಂಗ್ರೆಸ್ ಶಾಸಕ ಸರ್ಕಾರದ ವಿರುದ್ಧ ಗಂಭೀರವಾದಂತಹ ಆರೋಪವನ್ನು ಮಾಡಿದ್ದಾರೆ. ನನ್ನದು ಶಾಸಕ ಬಿಆರ್ ಪಾಟೀಲ್ನಂತಹ ಪರಿಸ್ಥಿತಿ ಆಗಿದೆ ಎಂದು ಕಾಂಗ್ರೆಸ್ ಶಾಸಕ raju kage ಆಕ್ರೋಶ ಹೊರಹಾಕಿದ್ದಾರೆ. ಹದಿಮೂರು ಕೋಟಿ ವೆಚ್ಚದಲ್ಲಿ ಎಪ್ಪತ್ತೈದು ಸಮುದಾಯ ಭವನಕ್ಕೆ ಅನುಮೋದನೆ ಮಾಡಲಾಗಿದೆ. ಆದರೆ ಕಳೆದ ಎರಡು ವರ್ಷದಿಂದ ವರ್ಕ್ ಆರ್ಡರ್ ಆಗ್ತಾ ಇಲ್ಲ. ಕಾಮಗಾರಿ ವರ್ಕ್ ಆರ್ಡರ್ ಕೊಡೋಕೆ ಸರ್ಕಾರ ವಿಳಂಬ ಮಾಡ್ತಾ ಇದೆ. ನಾನು ಕೂಡ ಎರಡು ದಿನಗಳಲ್ಲಿ ರಾಜೀನಾಮೆಯನ್ನ ಸಲ್ಲಿಕೆ ಮಾಡ್ತೇನೆ ಎಂದು ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಶಾಸಕ raju kage ಕಿಡಿಕಾರಿದ್ದಾರೆ. ಇನ್ನು ಇದೇ ವಿಚಾರವಾಗಿ ಬೆಳಗಾವಿಯಲ್ಲಿ ಬಿಜೆಪಿಯ ಶಾಸಕ ಅಭಯ್ ಪಾಟೀಲ್ ರಿಯಾಕ್ಟ್ ಮಾಡಿದ್ದಾರೆ. ಕಾಂಗ್ರೆಸ್ ಶಾಸಕ raju kage ಸತ್ಯವನ್ನೇ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಶಾಸಕ raju kage ಅವರು ಪರ್ಸೆಂಟೇಜ್ ಹಣ ಕೊಟ್ಟಿಲ್ಲ. ಸಿದ್ದರಾಮಯ್ಯ ಬೋಗಸ್ ಪತ್ರವನ್ನ ಕೊಟ್ಟಿದ್ದಾರೆ. ಜನರೇ ಸರ್ಕಾರದ ವಿರುದ್ಧ ರೊಚ್ಚಿಗೇಳುವ ಸ್ಥಿತಿ ಇದೆ. ನೀವು ನೈತಿಕ ಹೊಣೆ ಹೊತ್ತ ರಾಜೀನಾಮೆಯನ್ನ ಕೊಡಲೇಬೇಕು ಎಂದು ಹೇಳಿದರು. ವಸತಿ ಯೋಜನೆಯ ಮನೆಗೆ ಹಣ ಪಡೆದ ಆರೋಪಣ ಮಾಡಲಾಗಿದ್ದು, ಸಚಿವ ಜಮೀರ್ ಅಹಮದ್ ರಾಜೀನಾಮೆಗೆ ಕಾಂಗ್ರೆಸ್ ಶಾಸಕ ಬೇಳೂರು ಗೋಪಾಲಕೃಷ್ಣ ಆಗ್ರಹ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ವಸತಿ ಯೋಜನೆಯ ಬಗ್ಗೆ ಆರೋಪ ಕೇಳಿಬಂದಿದೆ. ಹಿರಿಯ ಶಾಸಕರೊಬ್ಬರು ಈ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಸಚಿವರು ತನಿಖೆಗೆ ಒಳಪಡಬೇಕು. ಅಲ್ಲಿವರೆಗೂ ರಾಜೀನಾಮೆ ನೀಡುವುದು ಒಳ್ಳೆಯದು. ತನಿಖೆ ಮುಗಿದ ಬಳಿಕ ಬೇಕಾದರೆ ಮತ್ತೆ ಮಂತ್ರಿ ಆಗಲಿ ಎಂದು ಕಿಡಿಕಾರಿದ್ದಾರೆ.
ಈ ಯೋಜನೆ ಬಗ್ಗೆ ಆರೋಪ ನೀವು ಕೇಳಿದಿರಿ.
ಕಮಿಷನ್ ಆರೋಪ ಕೇಳಿ ಬಂದಿದೆ ಸರ್, ಬಿ ಆರ್ ಪಾಟೀಲ್ ಆರೋಪ.
ನಾನು ಹೇಳೋದು ಏನಂದರೆ, ಇವತ್ತು ಒಬ್ಬ ಹಿರಿಯ ಸದಸ್ಯರು ಇವತ್ತು ಏನು ಆಪಾದನೆ ಮಾಡಿದ್ದಾರೆ, ನನ್ನ ಲೆಕ್ಕ ಇದೇನಾದ್ರು ತನಿಖೆ ಮಾಡಿ ಅದು ತಪ್ಪಿಸೋ ಥರ ಆ ಮಂತ್ರಿ ರಾಜೀನಾಮೆ ಕೊಡೋದು ಒಳ್ಳೇದಾಗುತ್ತೆ ನನ್ನ ಲೆಕ್ಕ. ಇದರಲ್ಲಿ ಎರಡು ಮಾತಿಲ್ಲ ಇದರಲ್ಲಿ. ಯಾಕಂದರೆ ಇವತ್ತು ಬೇರೆ ಬೇರೆ ಹಗರಣದಲ್ಲೂ ಸಹ ಇವಾಗ ಕೆಲವರೆಲ್ಲ ರಾಜೀನಾಮೆ ಕೊಟ್ಟು ಇವತ್ತು ನೋಡಿದ್ದೀರಿ.
ಜಮೀರ್
ಅದು ತಪ್ಪು ಆಗಿಲ್ಲ ಅಂತ ಹೇಳಿದ್ರೆ ಮತ್ತೆ ಅವ್ರು ತಗೊಳ್ಳೋಕೆ ಅವಕಾಶ ಇರುತ್ತೆ. ಆ ಥರ ಏನಾರು ಇದ್ದರೆ ಅವ್ರು ರಾಜೀನಾಮೆ ಕೊಟ್ಟು ಇವತ್ತು ಹೋಗೋದು ಯಾರೇ ನಮ್ಗೆ ಗೊತ್ತಾ, ಸಂಬಂಧಪಟ್ಟ ಯಾರಿದ್ದಾರೆ ನಮ್ಗೆ ಗೊತ್ತಿಲ್ಲ.
ಜಮೀರ್ ಅಹಮದ್ ಅವರು.
ಆ ಥರ ಏನಿದ್ರೆ ರಾಜೀನಾಮೆ ಕೊಡೋದು ಒಳ್ಳೇದು ಅಂತ ನನ್ನೊಂದು ಭಾವನೆ.
ವಸತಿ ಯೋಜನೆ ಮನೆ ಹಂಚಿಕೆಗೆ ಹಣ ಪಡೆದ ಆರೋಪ ಮಾಡಿ ಕಾಂಗ್ರೆಸ್ ವಿರುದ್ಧ ಶಾಸಕ ಬಿಆರ್ ಪಾಟೀಲ್ ಆರೋಪ ಮಾಡಿದ್ರು. ಪಕ್ಷದ ಶಾಸಕರ ಅಹವಾಲು ಆಲಿಸಿ ತಕ್ಷಣ ಸ್ಪಂದನೆ ನೀಡುವಂತೆ ಹೈಕಮಾಂಡ್ ಸಿಎಂ ಸಿದ್ದರಾಮಯ್ಯ ಅವರಿಗೆ ಸೂಚನೆಯನ್ನ ನೀಡಿದೆ. ಅಸಮಾಧಾನಗಳಿದ್ರೆ ಚರ್ಚೆ ಮಾಡಿ ವಿಶ್ವಾಸ ಗಳಿಸಿ. ಹಿರಿಯರೇ ಅಸಮಾಧಾನ ಹೊರಹಾಕಿದ್ರೆ ಅದು ಪಕ್ಷಕ್ಕೆ ದೊಡ್ಡ ಮುಜುಗರ. ಇಂತಹ ವಿಚಾರದಿಂದ ವಿಪಕ್ಷಗಳಿಗೆ ರಾಜಕೀಯ ಲಾಭ ಆಗುತ್ತೆ. ಅದಕ್ಕೆ ನಾವು ಅವಕಾಶ ಮಾಡಿಕೊಡಬಾರದು. ನೀವು ಸಹ ಶಾಸಕರಿಗೆ ಸಮಯವನ್ನ ನೀಡಿ ಅವರ ಸಮಸ್ಯೆಗಳನ್ನ ಆಲಿಸಿ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿ ಎಂದು ವರಿಷ್ಠರು ಸಿಎಂಗೆ ಸೂಚನೆ ನೀಡಿದ್ದಾರೆ. ಇನ್ನು ಇದೇ ವಿಚಾರವಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಡಿಕೆ ಶಿವಕುಮಾರ್ ಅವರು, ಈ ಬಗ್ಗೆ ನಾನು ಎಷ್ಟು ಹೇಳಬೇಕಿತ್ತೋ ಅಷ್ಟು ಹೇಳಿದ್ದೇನೆ. ಮುಂದಿನದ್ದು ಸಿಎಂ ಮತ್ತು ವಸತಿ ಸಚಿವರು ಕ್ರಮವನ್ನ ಕೈಗೊಳ್ತಾರೆ. ಹಣ ಪಡೆದು ಕಾಮಗಾರಿ ಹಂಚಿಕೆ ಬಗ್ಗೆ ನನಗೆ ಮಾಹಿತಿ ಇಲ್ಲ ಎಂದು ಹೇಳಿದರು.
ಪಾಟೀಲ್ ಅವರು ಕೊಟ್ಟಂತ ಆರೋಪ ಮಾಡಿದಂತ ಕೇಸಲ್ಲಿ ಸರ್, ಅಲ್ಲಿ ಗ್ರಾಮ ಪಂಚಾಯತ್ ಅವರು ಹೇಳ್ತಾ ಇದ್ರೆ ಹೌದು, ಅಧಿಕಾರಿಗಳು ನಮ್ಮ ಹತ್ರ ಹಣ ತಗೊಂಡಿದ್ದಾರೆ ಅಂತ.
ಹತ್ತತ್ತು ಸಾವಿರ ಹಣ ತಗೊಂಡಿದ್ರು ಅಂತ ಹೇಳಿದಾರೆ ಸರ್.
ನೀವು ಚೀಫ್ ನೀವು ಹೋಮ್ ನಮ್ಮ ನಾನು ಎಷ್ಟು ಏನ್ ಹೇಳ್ಬೇಕು ಅಂತ ಕೇಳಿದ್ದೀನಿ. ಮಿಕ್ಕಿದ್ದು ಸಿ ಎಂ ಮತ್ತು ಈಗ C J planning commission chairman, C M ಮತ್ತು ಹೌಸಿಂಗ್ ಮಿನಿಸ್ಟರ್.
ಶಾಸಕರ ಗಮನಕ್ಕೆ ಬರದೆ ಅನುದಾನ ತೆಗೆದುಕೊಂಡು ಹೋಗ್ತಾರಂತೆ ಸರ್. ಬೇರೆ ಬೇರೆ ಶಾಸಕರು ಕೂಡ ಆರೋಪ ಮಾಡಿದ್ದಾರೆ. raju kage ಅವರು ಆರೋಪ ಮಾಡಿದ್ದಾರೆ, ಮೊನ್ನೆ ಬಿ ಆರ್ ಪಾಟೀಲ್ ಆರೋಪ ಮಾಡಿದ್ದಾರೆ. ನಮ್ಗೆ ಗೊತ್ತಿರಲ್ಲ ಯಾರ್ಯಾರು ಕಮಿಷನ್ ಕೊಟ್ಟು ಹಾಕ್ಸೋ ಬರ್ತಾರೆ.
ನನಗೆ ಯಾರು ಇಲ್ಲಿವರೆಗೂ ನನಗೆ ಮಾಹಿತಿ ಇಲ್ಲ, ನಾನು ವಿಚಾರಿಸಿ ಹೇಳ್ತೀನಿ.
ಬಿ ಆರ್ ಪಾಟೀಲ್ ಅವರು ಕೊಟ್ಟಂತ ಆರೋಪ.
ವಸತಿ ಯೋಜನೆ ಮನೆ ಹಂಚಿಕೆಗೆ ಹಣ ಪಡೆದ ಆರೋಪ ಈಗ ವಿಪಕ್ಷಗಳಿಗೆ ದೊಡ್ಡ ಅಸ್ತ್ರವಾಗಿದೆ. ವಸತಿ ಸಚಿವ ಜಮೀರ್ ಅಹಮದ್ ವಿರುದ್ಧ ಹೋರಾಟಕ್ಕೆ ಜೆಡಿಎಸ್ ನಾಯಕರು ಪ್ಲಾನ್ ಮಾಡ್ತಿದ್ದಾರೆ. ಜಮೀರ್ ಮಂತ್ರಿಯಾಗಿರೋ ಎರಡು ಇಲಾಖೆಯಲ್ಲಿ ಅಕ್ರಮ ನಡೀತಿದೆ ಎಂಬ ಆರೋಪ ಕೇಳಿಬಂದಿದೆ. ವಸತಿ ಮತ್ತು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಹಗರಣ ವಿರುದ್ಧ ರಾಜ್ಯಪಾಲರಿಗೆ ದೂರು ನೀಡೋಕೆ ಜೆಡಿಎಸ್ ಪ್ಲಾನ್ ಮಾಡಿದೆ. ಜೊತೆಗೆ ಲೋಕಾಯುಕ್ತ ತನಿಖೆಗೆ ಒತ್ತಾಯ ಮಾಡಲು ಸಿದ್ಧತೆಯನ್ನ ನಡೆಸಿದೆ. ವಸತಿ ಯೋಜನೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಹೆಚ್ಚಳ ವಿಚಾರವಾಗಿ ಕರ್ನಾಟಕ ರಾಜ್ಯವನ್ನ ಮುಸ್ಲಿಮರಿಗೆ ಮಾರಲು ಹೊರಟಿದ್ದೀರಾ ಎಂದು ಕಾಂಗ್ರೆಸ್ ಸರ್ಕಾರಕ್ಕೆ ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಕಿಡಿಕಾರಿದ್ದಾರೆ.
ಮಾತೆತ್ತಿದ್ರೆ ಅಂಬೇಡ್ಕರ್ ಸಂವಿಧಾನದ ಬಗ್ಗೆ ಮಾತನಾಡ್ತೀರಿ, ಆಡೋದು ಆಚಾರ, ತಿನ್ನೋದು ಬದನೆಕಾಯಿ ಎಂಬಂತಾಗಿದೆ. ಕಾಂಗ್ರೆಸ್ನವರಿಗೆ ಹಿಂದುಳಿದವರು ದಲಿತರು ಲೆಕ್ಕವೇ ಇಲ್ಲ. ಬಜೆಟ್ನಲ್ಲಿ ಮುಸ್ಲಿಮರಿಗೆ ಸಾವಿರದ ಒಂಬೈನೂರ ಹದಿನಾಲ್ಕು ಕೋಟಿ ರೂಪಾಯಿ ಮೀಸಲಿಟ್ಟಿದ್ರು. ಮದ್ರಸಾ, ಮುಲ್ಲಾ, ಮಸೀದಿ, ಶಾದಿ ಭಾಗ್ಯಕ್ಕೆ ಹಣ ಕೊಟ್ರು. ಹಿಂದುಳಿದವರು ದಲಿತರನ್ನ ಸಂಪೂರ್ಣ ಮೂಲೆಗೆ ತಳ್ಳಿದ್ರು. ಸಂವಿಧಾನದಲ್ಲಿ ಧರ್ಮಾಧಾರಿತ ಮೀಸಲಾತಿಗೆ ಅವಕಾಶ ಇಲ್ಲ. ಸಚಿವ ಜಮೀರ್ ಅಹಮದ್ ಈ ವಿಷಯದಲ್ಲಿ ಸುಳ್ಳು ಹೇಳ್ತಾ ಇದ್ದಾರೆ. ಇದು ಸುಳ್ಳು ಎಂದು ಬಿಜೆಪಿ ನಾಯಕರು ಹೇಳಿದ್ರೂ ಕೇಳ್ತಾ ಇಲ್ಲ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕೂಡ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಹೀಗಾಗಿ ಸಹಿ ಸಂಗ್ರಹ ಮಾಡಿ ರಾಜ್ಯಪಾಲರಿಗೆ ಕಳುಹಿಸುತ್ತೇವೆ ಎಂದು ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಹೇಳಿದರು. ವಸತಿ ಯೋಜನೆಯಡಿ ಮನೆ ಹಂಚಿಕೆಗೆ ಲಂಚ ಪಡೆದ ಆರೋಪದ ವಿಚಾರವಾಗಿ ರಾಜ್ಯಪಾಲರಿಗೆ ಸಾಮಾಜಿಕ ಕಾರ್ಯಕರ್ತ ದಿನೇಶ್ ಕಲ್ಲಹಳ್ಳಿ ದೂರು ಕೊಟ್ಟಿದ್ದಾರೆ. ತನಿಖೆಗೆ ಆದೇಶ ನೀಡುವಂತೆ ರಾಜ್ಯಪಾಲ ಗೆಹ್ಲೋಟ್ಗೆ ಮನವಿ ಕೂಡ ಮಾಡಲಾಗಿದೆ. ಬಿಆರ್ ಪಾಟೀಲ್ ಹೇಳಿಕೆಯಿಂದ ಭ್ರಷ್ಟಾಚಾರ ಹೊರಬಂದಿದೆ. ಬಡವರಿಗೆ ಹಂಚುವ ಮನೆಗಳಲ್ಲಿ ಹಣ ವಸೂಲಿ ಮಾಡಲಾಗ್ತಾ ಇದೆ. ಬಿಆರ್ ಪಾಟೀಲ್ ಅಧಿಕೃತ ಹೇಳಿಕೆಯನ್ನ ಆಧಾರವಾಗಿ ಪರಿಗಣಿಸಿ ಕೇವಲ ಒಂದು ಇಲಾಖೆ ಅಥವಾ ನಿರ್ದಿಷ್ಟ ಅಧಿಕಾರಿಗಳ ವೈಫಲ್ಯವಲ್ಲ, ಇದು ಸರ್ಕಾರದ ಆಡಳಿತಾತ್ಮಕ ವೈಫಲ್ಯ. ಈ ಸಂದರ್ಭದಲ್ಲಿ ನ್ಯಾಯಸಮ್ಮತ ನಿಷ್ಪಕ್ಷಪಾತ ತನಿಖೆ ಅಗತ್ಯವಿದೆ. ಸಂಬಂಧಪಟ್ಟ ಸಚಿವರು ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿ ರಾಜ್ಯಪಾಲರಿಗೆ ಸಾಮಾಜಿಕ ಕಾರ್ಯಕರ್ತ ದಿನೇಶ್ ಕಲ್ಲಹಳ್ಳಿ ದೂರು ಕೊಟ್ಟಿದ್ದಾರೆ. ವಸತಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ಕುರಿತು ಸಚಿವ ಜಮೀರ್ ಖಾನ್ ಅವರ ಆಪ್ತ ಕಾರ್ಯದರ್ಶಿ ಸರ್ಫರಾಜ್ ಖಾನ್ ಜೊತೆಗೆ ಮಾತನಾಡಿದ್ರು. ಈ ಆಡಿಯೋ ವೈರಲ್ ಕೂಡ ಆಗಿತ್ತು. ಇನ್ನು ವಸತಿ ಇಲಾಖೆಯಲ್ಲಿ ನಡೆಯುತ್ತಿರುವ ಅಕ್ರಮವನ್ನ ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಪ್ರತಿಭಟನೆಯನ್ನ ನಡೆಸಿದೆ. ಬೆಳಗಾವಿಯ ರಾಯಭಾಗ ಪಟ್ಟಣದಲ್ಲಿ ಪಿ ರಾಜೀವ್ ದುರ್ಯೋಧನ ಹೈಹೊಳೆ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ನಡೆಸಲಾಗಿದೆ. ಕುಡಚಿ ಮತಕ್ಷೇತ್ರದಲ್ಲಿ ಒಂದು ಮನೆ ಮಂಜೂರು ಆಗಿಲ್ಲ, ಬಡವರಿಗೂ ಮನೆ ಮಂಜೂರಾತಿ ಒತ್ತಾಯಿಸಿ ಇಂದು ರ್ಯಾಲಿಯನ್ನ ನಡೆಸಿದ್ದಾರೆ.
ಆಳಂದದ ಶಾಸಕರಾಗಿರುವಂತಹ ಸನ್ಮಾನ್ಯ ಬಿ ಆರ್ ಪಾಟೀಲ್ ಅವರು ಒಂದು ಗುರುತರವಾದ ಆರೋಪವನ್ನ ಮಾಡಿದ್ದಾರೆ. ಈ ಸರ್ಕಾರದಲ್ಲಿ ದುಡ್ಡು ಕೊಟ್ಟವರಿಗೆ ಮಾತ್ರ ಮನೆಯನ್ನ ಹಂಚಿಕೆ ಮಾಡ್ತಾ ಇದ್ದಾರೆ ಅಂತ. ರಾಯಭಾಗ ತಾಲೂಕಿನಲ್ಲಿ, ಅದು ರಾಯಭಾಗ ಮತಕ್ಷೇತ್ರ ಮತ್ತು ಕುಡಚಿ ಮತಕ್ಷೇತ್ರ ಎರಡಕ್ಕೂ ಕೂಡ ಈ ಹೊಸ ಸರ್ಕಾರ ಬಂದ ಮೇಲೆ ಎರಡೂವರೆ ವರ್ಷದಲ್ಲಿ ಒಂದೇ ಒಂದು ಹೊಸ ಮನೆಗಳನ್ನ ಮಂಜೂರಾತಿ ಮಾಡಿಲ್ಲ. ಈಗೇನು ಮನೆಗಳು ಬಂದಿದಾವೆ ಅದು ಕೇಂದ್ರ ಸರ್ಕಾರದ ಮನೆ. ಬಸವ ವಸತಿ ಯೋಜನೆಯಲ್ಲಿ ಯಾವುದೇ ಮನೆಗಳು ಬಂದಿಲ್ಲ. ಯಾಕೆ ಬಂದಿಲ್ಲ ಅಂದ್ರೆ, ರಾಯಬಾಗ ತಾಲೂಕಿನವರು ದುಡ್ಡು ಕೊಟ್ರೆ ನಾವು ಮನೆಯನ್ನ ಮಂಜೂರು ಮಾಡ್ತೇವೆ, ಕುಡಚಿ ಮತಕ್ಷೇತ್ರದವರು ನಾವು ದುಡ್ಡು ಕೊಟ್ರೆ ಮನೆಯನ್ನ ಮಂಜೂರು ಮಾಡ್ತೇವೆ ಅಂತ ಹೇಳಿ ಅಲ್ಲಿ ಹಿಡಿದು ನಿಲ್ಲಿಸಿದ್ದಾರೆ.
ಮಾಜಿ ಸಂಸದ ಡಿಕೆ ಸುರೇಶ್ಗೆ ಜಾರಿ ನಿರ್ದೇಶನಾಲಯದಿಂದ ಸಂಕಷ್ಟ ಎದುರಾಗಿದೆ. ಐಶ್ವರ್ಯ ಗೌಡಳ ಕೋಟಿ ಕೋಟಿ ವಂಚನೆ ಪ್ರಕರಣದಲ್ಲಿ ಇಡಿ ನೋಟಿಸ್ ಅನ್ನ ನೀಡಿತ್ತು. ಮಾಜಿ ಸಂಸದ ಡಿಕೆ ಸುರೇಶ್ ವಿಚಾರಣೆಗೆ ಹಾಜರಾಗಿದ್ದಾರೆ. ಇದೇ ವೇಳೆ ಡಿಕೆ ಸುರೇಶ್ ಗರಂ ಕೂಡ ಆಗಿದ್ದಾರೆ. ಹನ್ನೊಂದು ಗಂಟೆಗೆ ವಿಚಾರಣೆಗೆ ಬರೋಕೆ ಹೇಳಿದ್ದಾರಾ? ಈಗ ರಿಸೆಪ್ಷನ್ನಲ್ಲಿ ಕೂರಿಸಿದ್ದೀರಾ? ನಮ್ಗೇನು ಬೇರೆ ಕೆಲಸಗಳು ಇರಲ್ವಾ ಅಂತ ಇಡಿ ಇಡಿ ಕಚೇರಿಯ ಸೆಕ್ಯೂರಿಟಿ ಮೇಲೆ ಡಿಕೆ ಸುರೇಶ್ ಗರಂ ಆಗಿದ್ದಾರೆ. ಜೊತೆಗೆ ಇಡಿ ಅಧಿಕಾರಿಗಳು ಕೇಂದ್ರದ ಕೈಗೊಂಬೆಯಾಗಿದ್ದಾರೆ ಅಂತ ಕಿಡಿಕಾರಿದ್ದಾರೆ.
ಯಾಕೆ ಕೊಟ್ಟಿದ್ದಾರೆ ಏನು ಅಂತ ಹೇಳಿ ಅಲ್ಲಿ ಹೋದ ಮೇಲೆ ಗೊತ್ತಾಗುತ್ತೆ. ವಿಚಾರಣೆಗೆ ಹಾಜರಾಗ್ತಾ ಇದ್ದೇನೆ. ವಿಚಾರಣೆಗೆ ಸಂಪೂರ್ಣವಾದಂಥ ಸಹಕಾರವನ್ನು ಕೊಡ್ತಾನೆ.
ನಿಮ್ಗೆ ಇದು ಪೊಲಿಟಿಕಲ್ ಅನ್ಸುತ್ತೆ ಸರ್?
ಇಡೀ
ರಾಜಕೀಯ ಷಡ್ಯಂತ್ರ ಅಂತ ಅನ್ಸುತ್ತೆ?
ಇದು ಅದು ಹೋದ ಮೇಲೆ ಗೊತ್ತಾಗುತ್ತೆ. ಅವರ ಪ್ರಶ್ನೆಗಳು ಯಾವ ಹಾದಿನಲ್ಲಿ ಇರ್ತದೆ ಅನ್ನೋದ್ರ ಮೇಲೆ, ಯಾವ ವಿಚಾರಣೆಗೆ ಏನು ಇದಕ್ಕೆ ಸಂಬಂಧ ಇದೆಯಾ ಇಲ್ವಾ ಅಂತ ಹೇಳಿ ನಮಗೂ ಕೂಡ ಗೊತ್ತಾಗುತ್ತೆ. ನಮ್ಮ ವಕೀಲರು ಕೂಡ ಇರೋದು ಇರೋದ್ರಿಂದ ಯಾವುದು ಸಂಬಂಧ ಇದೆ, ಯಾವುದಕ್ಕೆ ಅಸಂಬದ್ಧವಾಗಿದೆ ಅನ್ನೋದನ್ನು ಕೂಡ ಚರ್ಚೆ ಮುಂದಿನ ಸಂದರ್ಭದಲ್ಲಿ ಮಾಡಬೇಕಾಗ್ತದೆ.
ಇಡಿ ಮಾಡಬೇಕಾಗಿರೋದು ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಮೇಲೆ. ತಾವು ನಮ್ಮ ತಮ್ಮ ಹೆಸರೇಳಿ ಅವರು ವಂಚನೆ ಮಾಡಿರೋದು ಅನ್ನೋದು ಬಿಟ್ಟರೆ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಏನಿದೆ ಸರ್ ನಿಮ್ಮ ಅವರ ನಡುವೆ ಆಗಿದೆಯಾ?
ನಮಗೆ ನನಗಾಗ್ಲಿ ಆ ಅಮ್ಮನಿಗಾಗ್ಲಿ ಯಾವುದೇ ವಿಧವಾದಂಥ.
ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರ ಬದಲಾವಣೆ ಆಗಬೇಕು ಎಂಬುದಕ್ಕೆ ನಾವು ಈಗಲೂ ಬದ್ಧರಿದ್ದೇವೆ ಎಂದು ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಬಿಜೆಪಿಯ ಮುಂದೆ ಅಧಿಕಾರಕ್ಕೆ ಬರಲು ಬದಲಾವಣೆ ಆಗಲೇಬೇಕು. ನಾವು ಎಂದಿಗೂ ಆ ನಿಲುವಿನಿಂದ ಹಿಂದೆ ಸರಿಯೋದಿಲ್ಲ. ಆದರೆ ಈ ವಿಚಾರದಲ್ಲಿ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ನಾವು ಪಕ್ಷ ಸಂಘಟನೆಯ ದೃಷ್ಟಿಯಿಂದ ಈಗ ಧ್ವನಿ ಎತ್ತಬೇಕಾಗಿದೆ. ಕರ್ನಾಟಕದಲ್ಲಿ ಅನೇಕ ನಾಯಕರ ಭಾವನೆ ಇದೇ ಆಗಿದೆ. ನಾವು ಎಂದಿಗೂ ಕೂಡ ನಮ್ಮ ಹೋರಾಟಕ್ಕೆ ಬದ್ಧರಾಗಿದ್ದೇವೆ. ಪಕ್ಷ ಬಲಗೊಳ್ಳಲು ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಲೇಬೇಕು. ಈ ವಿಚಾರವನ್ನ ಪಕ್ಷದ ವೇದಿಕೆಯಲ್ಲಿ ಪದೇ ಪದೇ ಹೇಳ್ತಾ ಇದ್ದೇವೆ. ಪಕ್ಷದ ಪ್ರಮುಖರು ಹೇಗೆ ಸ್ವೀಕಾರ ಮಾಡ್ತಾರೆಂದು ನೋಡಬೇಕಾಗಿದೆ. ನಾವು ಬಿಎಸ್ವೈ ಕುಟುಂಬದ ವಿರುದ್ಧ ಹೋರಾಡುತ್ತಿಲ್ಲ. ವಿಜಯೇಂದ್ರ ಬದಲಾವಣೆ ಆಗಬೇಕು ಎನ್ನುವುದು ನಮ್ಮ ನಿಲುವು ಎಂದು ಹೇಳಿದರು. ಮೂಡಾ ಹಗರಣ ಮಾತ್ರವಲ್ಲ, ಇನ್ನು ರಾಜ್ಯದಲ್ಲಿ ಅನೇಕ ಹಗರಣಗಳು ನಡೆದಿದೆ ಎಂದು ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ ಹೊಸ ಬಾಂಬ್ ಒಂದನ್ನ ಸಿಡಿಸಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಶಿವಮೊಗ್ಗ ಸುಡ ಹಾಗೆ ಬೆಂಗಳೂರಿನ ಬಿಡಿಎನಲ್ಲಿ ಭ್ರಷ್ಟಾಚಾರವಾಗಿತ್ತು. ಆದರೆ ಕೇವಲ ಮೂಡಾ ಹಗರಣದ ಬಗ್ಗೆ ಹೋರಾಟಗಳನ್ನ ಮಾಡಿದ್ರು. ಉಳಿದ ಹಗರಣಗಳ ವಿರುದ್ಧ ಯಾಕೆ ಹೋರಾಟವನ್ನು ಮಾಡಿಲ್ಲ? ವಾಲ್ಮೀಕಿ ಹೋರಾಟ ಮಾಡಿಲ್ಲ, ಹನಿಟ್ರಾಪ್ ಹೋರಾಟ ಮಾಡಿಲ್ಲ. ಹೊಂದಾಣಿಕೆ ಮಾಡಿಕೊಂಡು ಎಲ್ಲ ಹೋರಾಟವನ್ನ ಬಿಟ್ರೆ ಹೇಗೆ? ರಾಜಕೀಯದಲ್ಲಿ ನೇರ ನುಡಿ, ನೇರ ನಡೆ ಇರಬೇಕು. ಯಾವುದರ ವಿರುದ್ಧವೂ ಬಿಜೆಪಿ ಸರಿಯಾಗಿ ಹೋರಾಟವನ್ನ ಮಾಡಿಲ್ಲ ಎಂದು ಸ್ವಪಕ್ಷದ ವಿರುದ್ಧವೇ ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ ಕಿಡಿಕಾರಿದ್ದಾರೆ.
ಇವಾಗ ಮೂಡ ವಿಚಾರ ಇದೆ. ಮೂಡ ನೀವು ಬ್ಯಾಂಗ್ಳೂರಿಂದ ಮೈಸೂರಿಗೆ ಹೋಗಿದ್ ಮಾತ್ರಕ್ಕೆ ಮೂಡ ಅಥವಾ ಅರ್ಬನ್ ನಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ನಾವ್ ಯಾರು ಕೂಡ ಬಗೆಹರಿಸಿಲ್ಲ, ಬಗೆಹರಿಸೋದಕ್ಕೆ ಆಗೋದಿಲ್ಲ. It is an total. ನೀವು ಕರ್ನಾಟಕವನ್ನು ನೋಡ್ಬೇಕು, ಸೂಡಾ ನೋಡ್ಬೇಕಿತ್ತು, ಬಿ ಡಿ ಎ ನೋಡ್ಬೇಕಿತ್ತು, ಎಲ್ಲಾ ಇದನ್ನು ನೋಡ್ಬೇಕಿತ್ತು. Then it would be movement, because ರೈತರ ಇವಾಗ ಮನೆಗೆ ಇವಾಗ ನೀವು ಬಂದಿದೆ, ಇವತ್ತು ಮನೆಗಳನ್ನ ಮಾರ್ತಾ ಇದ್ದಾರೆ, ಮನೆಗೆ ದುಡ್ಡು ಕೊಟ್ಬಿಟ್ಟು ಮನೆಗಳನ್ನ ಕೊಡ್ತಾ ಇದ್ದಾರೆ ಅನ್ನೋದಾದ್ರೆ, ಸೊ ಮೂಡಾದಲ್ಲಾಗಿರ್ತಕ್ಕಂಥದ್ದು ನಿಮಗೆ ಶಿವಮೊಗ್ಗ ಸೂಡಾದಲ್ಲಾಗಿದೆ, ಬೆಂಗಳೂರು ಮಂಗಳೂರು ಮೂಡಾದಲ್ಲಾಗಿದೆ, ಗುಲ್ಬರ್ಗ ಗೂಡಾದಲ್ಲಾಗಿದೆ. ನಿಮಗೆ ಎಲ್ಲೇ ಹೋದ್ರು ಕೂಡ ಲ್ಯಾಂಡಿನ ಮೇಲೆ ಇವ್ರು ಮಾಡಿರ್ತಕ್ಕಂಥ ಅಕ್ರಮಗಳು ಅನೇಕ ಅನೇಕ ವಿಚಾರಗಳಿದ್ದಾವೆ. ನಾನು ಒಂದೇ ಸರಿ.
ನಿವೇಶನ ಹಂಚಿಕೆ ಮಾಡ್ತೇನೆಂದು ಹಣ ಪಡೆದು ಗ್ರಾಮ ಪಂಚಾಯಿತಿಯ ಸದಸ್ಯ ಗೋಲ್ಮಾಲ್ ಮಾಡಿದ್ದಾನೆ. ಆನೇಕಲ್ ತಾಲೂಕಿನ ಬನ್ನೇರುಘಟ್ಟದಲ್ಲಿ ಈ ಘಟನೆ ನಡೆದಿದೆ. ಗ್ರಾಮ ಪಂಚಾಯಿತಿಯಿಂದ ಉಚಿತವಾಗಿ ಮನೆಗಳನ್ನ ನೀಡಬೇಕಿತ್ತು. ಆದರೆ ಗ್ರಾಮ ಪಂಚಾಯಿತಿಯ ಸದಸ್ಯ ತಮಗೆ ಬೇಕಾದ ಫಲಾನುಭವಿಗಳಿಗೆ ಹಣ ನೀಡಿದವರಿಗೆ ಮಾತ್ರ ನಿವೇಶನವನ್ನ ಹಂಚಿಕೆ ಮಾಡಿದ್ದಾರೆ. ಬಡವರಿಗೆ ಹಕ್ಕುಪತ್ರ ನೀಡಿದ್ರೂ ಜಾಗವನ್ನ ಗುರುತು ಮಾಡಿಲ್ಲ. ಇನ್ನು ಪಂಚಾಯಿತಿ ಸದಸ್ಯನ ವಿರುದ್ಧ ಬಡವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು, ಅಕ್ರಮದ ಬಗ್ಗೆ ತನಿಖೆ ನಡೆಸುವಂತೆ ಆಗ್ರಹ ಮಾಡಿದ್ದಾರೆ.
ಹಕ್ಕುಪತ್ರ ಕೊಟ್ಟವ್ರೆ, ಜಾಗ ಇದಿಲ್ಲ. ಕಟ್ಟಿದ್ದೀರಿ ಮನೆ, ಅದಕ್ಕೆಲ್ಲ ಬಂದು ಮಾರ್ಕ್ ಹಾಕ್ಬಿಟ್ಟು ಹೋಗವ್ರೆ. ಇವಾಗ ಇರಕ್ಕೂ ಜಾಗ ಇಲ್ಲ. ಅಲ್ಲಿ ಫಾರೆಸ್ಟ್ ಜಾಗ ಕೊಟ್ಟರು, ಅಲ್ಲಿನೂ ಏಳು ಲಕ್ಷ ಖರ್ಚು ಮಾಡ್ದೆ ಅಣ್ಣ, ಅದನ್ನು ಹೋಯ್ತು. ಇವಾಗ ಇಲ್ಲಿ ಕಟ್ಟಿರೋ ಹತ್ರ ಅಲ್ಲಿನೂ ಇದ್ ಮಾಡವ್ರೆ, ಮಾರ್ಕ್ ಹಾಕಿದ್ದಾರೆ. ಇವಾಗ ಗೌರ್ಮೆಂಟ್ ಜಾಗ ಕೊಟ್ಬಿಟ್ಟು ಈ ತರ ಮಾಡ್ತಾ ಇದ್ರೆ ನಾವೆಲ್ಲ ಅವ್ರು ಇವಾಗ ಏನು ಹೇಳಿದ್ರು ಬೇರೆ ಬೇರೆ ಇರೋರ್ಗೆ ಕೊಡ್ತಾರಣ್ಣ, ಇಲ್ದಿದ್ದವ್ರಿಗೆ ಯಾರಿಗೂ ಕೊಡಲ್ಲ.
ಈಗ ನೀವು ಮನೆ ಕಟ್ಟಿದಿರಲ್ವಾ, ಆ ಜಾಗ ಗುರ್ಸ್ಕೊಟ್ಟಿದ್ದು ಯಾರು ನಿಮಗೆ?
ಹಾ, ಅವ್ರು ಜಯರಾಮಣ್ಣ ಅವ್ರೇನ?
ಹಾಂ, ಈಗ ಅವರೇ ಬೇ ನಮ್ಮ ಜಾಗ ಅಂತಿದ್ದಾರಾ?
ಹ್ಮ್, ಅವರೇ ಬಂದು ಎಲ್ಲ ಇವಾಗ ನಂಬರ್ ಹಾಕಿರೋದು, ಮೋಹನಣ್ಣ ಅವರೆಲ್ಲ ಬಂದು.
ಪಂಚಾಯತ್ ಅವ್ರು ಏನು ಹೇಳ್ತಾರೆ?
ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಶಿವಾಪುರ ಗ್ರಾಮದಲ್ಲಿರುವ ಅಡವಿ ಸಿದ್ದೇಶ್ವರ ಮಠದಲ್ಲಿ ನಿನ್ನೆ ರಾತ್ರಿ ಹೈಡ್ರಾಮಾ ನಡೆದಿದೆ. ರಾತ್ರಿ ಹೊತ್ತು ಮಠದ ಸ್ವಾಮೀಜಿ ಮಹಿಳೆಯ ಜೊತೆ ಇರುವುದನ್ನ ಕಂಡ ಸ್ಥಳೀಯ ಏಕಾಏಕಿ ಮಠಕ್ಕೆ ನುಗ್ಗಿ ತರಾಟೆಯನ್ನ ತೆಗೆದುಕೊಂಡಿದ್ದಾರೆ. ಮಠದ ಅಡವಿಸಿದ್ದ ರಾಮಶ್ರೀ ಅವರು ಮಹಿಳೆಯ ಜೊತೆ ಇರುವಾಗ ಸ್ಥಳೀಯರ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ ಎಂದು ಸ್ಥಳೀಯರು ಆರೋಪವನ್ನು ಮಾಡಿದ್ದಾರೆ. ಸ್ವಾಮೀಜಿ ಮೇಲೆ ಅನಾಚಾರ ಶಂಕೆ ವ್ಯಕ್ತಪಡಿಸಿರುವ ಸ್ಥಳೀಯರು ಸ್ವಾಮೀಜಿಯ ರೂಮ್ಗೆ ನುಗ್ಗಿ ತರಾಟೆಯನ್ನ ತೆಗೆದುಕೊಂಡಿದ್ದಾರೆ. ಈ ವಿಚಾರ ಮೂಡಲಗಿ ಠಾಣೆಯ ಪೊಲೀಸರ ಕಿವಿಗೆ ಬಿದ್ದಿದೆ. ಕೂಡಲೇ ಅಲ್ಲಿಗೆ ಆಗಮಿಸಿದ ಪೊಲೀಸರು ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ದಾರೆ. ತಕ್ಷಣವೇ ಮಹಿಳೆಯನ್ನ ಸಾಂತ್ವನ ಕೇಂದ್ರಕ್ಕೆ ಶಿಫ್ಟ್ ಮಾಡಿದ್ದಾರೆ. ಬಳಿಕ ಸ್ವಾಮೀಜಿ ಹಾಗೂ ಗ್ರಾಮಸ್ಥರ ಜೊತೆ ಸಭೆಯನ್ನ ನಡೆಸಲಾಗಿದೆ. ಅಡವಿ ಸಿದ್ದರಾಮ ಸ್ವಾಮೀಜಿ ಅವರು ಯಾವುದೇ ಕಾರಣಕ್ಕೂ ಮಠದಲ್ಲಿ ಇರಬಾರದು ಎಂದು ಗ್ರಾಮಸ್ಥರು ಆಗ್ರಹ ಮಾಡಿದ್ದಾರೆ. ಬೆಂಗಳೂರಿನ ಐಸ್ ಕ್ರೀಂ ಪಾರ್ಲರ್ ಒಂದರ ಬಳಿ ಕಿಡಿಗೇಡಿಗಳು ಗೂಂಡಾವರ್ತನೆಯನ್ನ ತೋರಿಸುತ್ತಾರೆ. ವಿಜಯನಗರ ಎಂಸಿ ಲೇಔಟ್ ಬಳಿ ಇರುವ ಐಸ್ ಕ್ರೀಂ ಪಾರ್ಲರ್ಗೆ ಕಿಡಿಗೇಡಿಗಳು ರಾತ್ರಿ ಶಾಪ್ ಕ್ಲೋಸಿಂಗ್ ಟೈಮ್ನಲ್ಲಿ ಬಂದಿದ್ದಾರೆ. ಈ ವೇಳೆ ಅಲ್ಲೇ ಕೂತು ತಿನ್ನಲು ಕೇಳಿದ್ದಾರೆ. ಆದರೆ ಕ್ಲೋಸಿಂಗ್ ಸಮಯವಾಗಿರೋದ್ರಿಂದ ಪಾರ್ಸೆಲ್ ನೀಡೋದಾಗಿ ಸಿಬ್ಬಂದಿ ಹೇಳಿದ್ರು. ಈ ವೇಳೆ ಶಾಪ್ನ ಕಂಪ್ಯೂಟರ್ ಸಿಸ್ಟಮ್ ತಳ್ಳಿ ಹಾಕಿ ಕೆಲವೇ ಹೊತ್ತಲ್ಲಿ ಶಾಪ್ ಖಾಲಿ ಮಾಡಿಸಬೇಕಷ್ಟೇ ಎಂದು ಆವಾಜ್ ಹಾಕಿದ್ದಾರೆ. ಮುಂದುವರೆದು ಬಿಲ್ ಕೌಂಟರ್ನಲ್ಲಿದ್ದ ಸಿಬ್ಬಂದಿಗಳ ಮೇಲೆ ಹಲ್ಲೆಗೆ ಯತ್ನವನ್ನ ಮಾಡಿದ್ದಾರೆ. ಇನ್ನು ಘಟನೆಯ ದೃಶ್ಯಾವಳಿಗಳು ಶಾಪ್ನ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.
ಕುಡಿದ ಮತ್ತಿನಲ್ಲಿ ಕತ್ತು ಕೊಯ್ದುಕೊಂಡಂತಹ ವ್ಯಕ್ತಿ ಆತ್ಮಹತ್ಯೆ ಮಾಡಿಕೊಂಡಂತಹ ಘಟನೆ ಶಿವಮೊಗ್ಗ ಜಿಲ್ಲೆಯ ಹೊಳೆಹೊನ್ನೂರಿನ ಮಾರಶೆಟ್ಟಹಳ್ಳಿಯಲ್ಲಿ ನಡೆದಿದೆ. ಅದೇ ಗ್ರಾಮದ ನಿವಾಸಿ ರಮೇಶ್ ಎಂಬಾತ ಹೋಟೆಲ್ ನಡೆಸಿಕೊಂಡು ಬದುಕನ್ನ ಸಾಗಿಸ್ತಾ ಇದ್ದ. ಆದ್ರೆ ಕುಡಿದ ಅಮಲಿನಲ್ಲಿ ಹೋಟೆಲ್ ಪಕ್ಕದಲ್ಲೇ ಇದ್ದ ಶೌಚಾಲಯದಲ್ಲಿ ಕತ್ತು ಸೀಳಿಕೊಂಡು ಸೂಸೈಡ್ ಮಾಡಿಕೊಂಡಿದ್ದಾನೆ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿದ್ದಾರೆ, ಪರಿಶೀಲನೆಯನ್ನ ನಡೆಸಿದ್ದಾರೆ. ಹೊಳೆಹೊನ್ನೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಧಾರಾಕಾರ ಮಳೆಗೆ ಮಲೆನಾಡಿನಲ್ಲಿ ಮತ್ತೆ ಭೂಕುಸಿತ ಉಂಟಾಗಿದೆ. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಕುಂದಗಲ್ ಬಳಿ ವರುಣನ ಆರ್ಭಟ ಜೋರಾಗಿದೆ. ಕಳೆದ ಐದು ದಿನಗಳಿಂದ ಸತತವಾಗಿ ಭೂಮಿ ಕುಸಿತಾ ಇದೆ. ಭೂಕುಸಿತದಿಂದಾಗಿ ಇಪ್ಪತ್ತೈದು ಎಕರೆ ತೋಟ, ಮನೆಗೆ ಹಾನಿ ಉಂಟಾಗಿದೆ. ಕಳೆದ ವರ್ಷವೂ ಇದೇ ಸ್ಥಳದಲ್ಲಿ ಭೂಮಿ ಕುಸಿದಿದ್ದ ಕುಂದಗಲ್ ಗ್ರಾಮಸ್ಥರಲ್ಲಿ ಆತಂಕ ಮನೆ ಮಾಡಿದೆ. ಸೂಪರ್ ಫಾಸ್ಟ್ ಮುಂದುವರಿಯುತ್ತೆ after a short break.
Reels ಮೂಲಕವೇ ಪಡ್ಡೆ ಹುಡುಗರ ನಿದ್ದೆ ಕದಿಯುತ್ತಿದ್ದಳು ಸುಂದರಿ.
ಕಣ್ಣಿಗಣ್ಣ ಬಿಟ್ಕಣ್ಣಿಂದ ಜಪ ಮಾಡ್ಕೊಂಡ್ ಕುಂತವ್ರು ನೋಡಿ ಶೇಷಮ್ಮ.
ಆ ಕ್ಯೂಟ್ ಬ್ಯೂಟಿ ಹತ್ಯೆಗೆ ಬರ್ದಿದ್ರು ನಕ್ಷೆ, ಸದ್ದಿಲ್ಲದೆ ಮುಗಿದಿತ್ತು ಕತೆ. ಕಾರಿನಲ್ಲಿತ್ತು ಕೊಳೆತ ಶವ, ಸಿಸಿಟಿವಿಯಲ್ಲಿ ಸಿಕ್ಕಿತ್ತು ಸಾಕ್ಷ್ಯ. ಕಾರಣವೇನು? ಇನ್ಸ್ಟಾ ಸುಂದರಿಯನ್ನ ಕೊಂದು ದೇಶ ಬಿಟ್ಟಿದ್ದ ಹಂತಕ ಯಾರು ಗೊತ್ತಾ? ಸುಂದರಿ ಸಾವಿನ ಸುತ್ತ. ಸಂಜೆ ನಾಲ್ಕು ಇಪ್ಪತ್ತೇಳಕ್ಕೆ.
B R Patil ಬಳಿಕ ಕೈ ಮತ್ತೊಬ್ಬ ಶಾಸಕ ರೆಬೆಲ್, ರಾಜೀನಾಮೆ ಬಾಂಬ್ ಸಿಡಿಸಿದ ರಾಜು ಕಾಗೆ.
ಪೂರ್ಣ ವಿಫಲವಾಗಿದೆ. ನನಗೆ ಮನಸ್ಸಿಗೆ ನೋವಾಗಿದೆ. ನಾನು ರಾಜೀನಾಮೆ ಕೊಡುವ ನಿಟ್ಟಿನಲ್ಲಿ ನನ್ನ ಮನಸ್ಥಿತಿ ಬಂದಿದೆ.
ಕಾಮಗಾರಿ ವರ್ಕ್ ಆರ್ಡರ್ಗೆ ವಿಳಂಬ, ಸಿಎಂಗೆ ಟೆನ್ಷನ್ ಹೆಚ್ಚಿಸಿದ ಹಿರಿಯ ಶಾಸಕ.
ನಾನು ಎರಡು ಗಂಟೆದಲ್ಲಿ ಹೋಗಿ ಮುಖ್ಯಮಂತ್ರಿ ಭೇಟಿಯಾಗಿ ರಾಜೀನಾಮೆ ಕೊಟ್ಟರು ಅದಕ್ಕೇನು ಬಹಳ ಆಶ್ಚರ್ಯ ಇಲ್ಲ.
ಮನೆ ಕೊಟ್ರೆ ಮನೆ ಹಗರಣಕ್ಕೆ ಹೈ ಬೇಸರ, ಸಿದ್ದರಾಮಯ್ಯಗೆ ಬಂಡಾಯ ಶಮನ ಟಾಸ್ಕ್.
ಕಾಂಗ್ರೆಸ್ನಲ್ಲಿ ಬಂಡಾಯ ವೀಕ್ಷಿಸಿ ಇಂದು ಸಂಜೆ ಐದು ಐವತ್ತೇಳಕ್ಕೆ ನೇರ ಪ್ರಸಾರದಲ್ಲಿ. Welcome back to super fast. ದಿನದಿಂದ ದಿನಕ್ಕೆ ಇರಾನ್ ಇಸ್ರೇಲ್ ಸಂಘರ್ಷ ಜೋರಾಗ್ತಲೇ ಇದೆ. ಇರಾನ್ ಮೇಲೆ ಇಸ್ರೇಲ್ ಮತ್ತೆ ಭೀಕರ ರಣದಾಳಿಯನ್ನ ನಡೆಸಿದೆ. ಇರಾನ್ನ ಆರು ವಾಯುನೆಲೆಗಳ ಮೇಲೆ ಅಟ್ಯಾಕ್ ಕೂಡ ಮಾಡಿದೆ. ದಿನದಿಂದ ದಿನಕ್ಕೆ ಇರಾನ್ ಇಸ್ರೇಲ್ ಸಂಘರ್ಷ ಜೋರಾಗುತ್ತಿದ್ದು, ಇರಾನ್ನ ಆರು ವಾಯುನೆಲೆಗಳ ಮೇಲೆ ಅಟ್ಯಾಕ್ ಮಾಡಿರೋ ಇಸ್ರೇಲ್ ಇರಾನ್ನ ಅತ್ಯಾಧುನಿಕ ಫೈಟರ್ ಜೆಟ್ ಅನ್ನ ಉಡೀಸ್ ಮಾಡಿದೆ. ಇನ್ನು ಇರಾನ್ನ ರನ್ವೇ ಬಂಕರ್ಗಳ ಮೇಲೂ ದಾಳಿ ಮಾಡಿದ್ದು ಇರಾನ್ ತತ್ತರಿಸಿ ಹೋಗಿದೆ. ಇರಾನ್ ಇಸ್ರೇಲ್ ನಡುವೆ ಸಂಘರ್ಷ ದಿನದಿಂದ ದಿನಕ್ಕೆ ಜೋರಾಗ್ತಾ ಇದ್ದು, ಇಸ್ರೇಲ್ನ ಇಪ್ಪತ್ತು ಫೈಟರ್ ಜೆಟ್ ಇರಾನ್ನ ಮೇಲೆ ದಾಳಿ ಮಾಡಿದೆ. ಇರಾನ್ ಪ್ರಮುಖ ಮೂರು ನಗರಗಳ ಮೇಲೆ ಇಸ್ರೇಲ್ ಏರ್ ಸ್ಟ್ರೈಕ್ ಮಾಡಿದ್ದು, ಮೂವತ್ತಕ್ಕೂ ಹೆಚ್ಚು ಯುದ್ಧ ಸಾಮಗ್ರಿಗಳನ್ನು ಬಳಕೆ ಮಾಡಿ ಅಟ್ಯಾಕ್ ಮಾಡಲಾಗಿದೆ. ಕರ್ಮಾನ್ಶ್ ಕೆರ್ಮಾನ್ಶಾ ಹಾಗೆ ತೆಹರಾನ್ ಇನ್ನ ಹಮೇದನ್ ಮೇಲೆ ಇಸ್ರೇಲ್ ದಾಳಿ ಮಾಡಿದ್ದು, ಕ್ಷಿಪಣಿ ಸಂಗ್ರಹ ಕೇಂದ್ರ, ರೆಡಾರ್ ಹಾಗೆ ಉಪಗ್ರಹ ವ್ಯವಸ್ಥೆ ಮೇಲೂ ದಾಳಿಯನ್ನ ಮುಂದುವರೆಸಿದೆ. ಇರಾನ್ ಮತ್ತು ಇಸ್ರೇಲ್ ಭೀಕರ ದಾಳಿಯಲ್ಲಿ ಇಸ್ರೇಲ್ನ ಡ್ರೋನ್ನ ಇರಾನ್ ಹೊಡೆದುರುಳಿಸಿದೆ. ಇರಾನ್ ಕಡೆ ಹಾರಿಸಿದ್ದ ಹಮ್ಸ್ ನೈನ್ ಹಂಡ್ರೆಡ್ ಡ್ರೋನ್ ಐಆರ್ಜಿಸಿಯಿಂದ ಕೊರಾಮಾಬಾದ್ನಲ್ಲಿ ಧ್ವಂಸ ಮಾಡಿದೆ. ಇರಾನ್ ಮೇಲೆ ಇಸ್ರೇಲ್ನಿಂದ ಮತ್ತೆ ಕ್ಷಿಪಣಿಗಳ ಸುರಿಮಳೆ ಸುರಿದಿದೆ. ಇಸ್ರೇಲ್ ದಾಳಿಗೆ ಮಿಸೈಲ್ ತಯಾರಿಕಾ ಕೇಂದ್ರ ಒಡಿಸ್ ಆಗಿದ್ದು, ಇರಾನ್ನ ಶಹರೌದ್ನಲ್ಲಿರುವಂತಹ ಐಆರ್ಜಿಸಿ ಕೇಂದ್ರ ಅಂದ್ರೆ ಕ್ಷಿಪಣಿ ತಯಾರಿಕೆಗೆ ಬೇಕಾದಂತಹ ಉಪಕರಣ ತಯಾರಿಕೆ ಕೇಂದ್ರ ಸಂಪೂರ್ಣ ನಾಶವಾಗಿದೆ. ಇರಾನ್ನ ಆಂಬ್ಯುಲೆನ್ಸ್ ಮೇಲೆಯೇ ಇಸ್ರೇಲ್ ಅಟ್ಯಾಕ್ ಮಾಡಿದೆ. ಇಸ್ರೇಲ್ನ ಡ್ರೋನ್ ದಾಳಿಗೆ ಇರಾನಿನ ಮೂವರು ದುರ್ಮರಣವನ್ನ ಹೊಂದಿದ್ದು, ರೋಗಿಗಳನ್ನ ಸಾಗಿಸುತ್ತಿದ್ದ ವೇಳೆಗೆ ಇಸ್ರೇಲ್ ಡ್ರೋನ್ ದಾಳಿಯನ್ನ ಮಾಡಿದೆ. ಇಸ್ಫಹಾನ್ ಪ್ರಾಂತ್ಯದ ನಜಫಾಬಾದ್ ಬಳಿ ಈ ಘಟನೆ ನಡೆಯುತ್ತಿದ್ದು, ಇನ್ನು ಇಸ್ರೇಲ್ ಅಟ್ಯಾಕ್ಗೆ ಆಂಬ್ಯುಲೆನ್ಸ್ ಡ್ರೈವರ್, ರೋಗಿ ಹಾಗೆ ರೋಗಿಯ ಸಂಬಂಧಿ ಮೃತಪಟ್ಟಿದ್ದಾರೆ. ಇನ್ನು ಇಸ್ರೇಲ್ನ ಕ್ಷಿಪಣಿಯ ದಾಳಿಯಲ್ಲಿ ತಾಯಿ ಮತ್ತು ಮಗ ದುರ್ಮರಣವನ್ನ ಹೊಂದಿದ್ದಾರೆ. ಇರಾನ್ನ ಕೆರ್ಮನ್ಶಾದಲ್ಲಿ ಇಸ್ರೇಲ್ ಕ್ಷಿಪಣಿಯ ಸುರಿಮಳೆಯನ್ನ ಸುರಿಸಿದ್ದು, ಕೆರ್ಮನ್ಶಾದ ಹಮಿಲ್ ನಗರದ ನಿವಾಸಿ ದಾಳಿಯಲ್ಲಿ ತಾಯಿ ಜೊತೆ ಆರು ವರ್ಷದ ಪುಟ್ಟ ಬಾಲಕ ಮೃತಪಟ್ಟಿದ್ದಾನೆ. ಮತ್ತೊಂದೆಡೆ ಇರಾನ್ನ ಆಂಬ್ಯುಲೆನ್ಸ್ ಮೇಲೆ ಅಟ್ಯಾಕ್ ಮಾಡುತ್ತಲೇ ಇದೆ. ಅಮೆರಿಕ ಇರಾನ್ ಮೇಲೆ ದಾಳಿ ಬಳಿಕ ಬಿ ಟು ಬಾಂಬರ್ ಜೆಟ್ ವಾಪಸ್ ಪಡೆಯಲಾಗಿದೆ. ಇರಾನ್ನ ಮೂರು ಪರಮಾಣು ಕೇಂದ್ರದ ಮೇಲೆ ದಾಳಿ ಮಾಡಿದ್ದ ಬಿ ಟು ಬಾಂಬರ್ ಜೆಟ್ ಇನ್ನು ದಾಳಿ ಸಕ್ಸಸ್ ಬಳಿಕ ಇದೀಗ ವಾಯುನೆಲೆಗೆ ಜೆಟ್ ವಾಪಸ್ ಆಗಿದೆ. ಇರಾನ್ ಮತ್ತು ಇಸ್ರೇಲ್ ನಡುವಿನ ಕಾದಾಟ ಜೋರಾಗಿದೆ. ಯುದ್ಧ ಪೀಡಿತ ಇಸ್ರೇಲ್ ನೆಲದಿಂದ ಜನರನ್ನ ಸ್ಥಳಾಂತರ ಮಾಡಲಾಗ್ತಾ ಇದೆ. ಇಸ್ರೇಲ್ನಲ್ಲಿರುವಂತಹ ಫ್ರಾನ್ಸ್ ನಾಗರಿಕರ ಸ್ಥಳಾಂತರ ಮಾಡೋಕೆ ಇಸ್ರೇಲ್ಗೆ ಎ ಫೋರ್ ಹಂಡ್ರೆಡ್ ಎಂ ವಿಮಾನವನ್ನ ಕಳುಹಿಸಲಾಗ್ತಾ ಇದೆ. ಇಸ್ರೇಲ್ನಲ್ಲಿ ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ಫ್ರೆಂಚ್ ನಾಗರಿಕರು ಹಾಗೆ ವಿವಿಧ ವೃತ್ತಿಗಾಗಿ ಇಸ್ರೇಲ್ನಲ್ಲಿ ವಾಸವಾಗಿದ್ರು. ಆದರೆ ಯುದ್ಧವಾಗುತ್ತಿರುವ ಹಿನ್ನೆಲೆಯಲ್ಲಿ ಫ್ರಾನ್ಸ್ ನಾಗರಿಕರನ್ನ ಶಿಫ್ಟ್ ಮಾಡಲಾಗ್ತಾ ಇದೆ.
ದಿನದಿಂದ ದಿನಕ್ಕೆ ಇರಾನ್ ಇಸ್ರೇಲ್ ಸಂಘರ್ಷ ತೀವ್ರಗೊಳ್ತಾ ಇದೆ. ಇರಾನ್ನ ಮೇಲೆ ಇಸ್ರೇಲ್ ಹಾಗೂ ಅಮೆರಿಕ ದಾಳಿಯನ್ನ ನಡೆಸಿದ್ರೂ ಕೂಡ ಇರಾನ್ ಮಾತ್ರ ನಿರಂತರವಾಗಿ ದಾಳಿಯನ್ನ ಮಾಡೋದನ್ನ ಮಾತ್ರ ನಿಲ್ಲಿಸ್ತಾ ಇಲ್ಲ. ಇರಾನ್ ಇಸ್ರೇಲ್ನ ಪ್ರಮುಖ ನಗರಗಳ ಮೇಲೆ ನಾಲ್ಕುನೂರಕ್ಕೂ ಹೆಚ್ಚು ಖೈಬರ್ ಶೇಖ್ ಕ್ಷಿಪಣಿಗಳಿಂದ ಮತ್ತೆ ಅಟ್ಯಾಕ್ ಮಾಡಿದೆ. ಟೆಲ್ ಅವೀವ್, ಹೈಫಾ, ಜೆರುಸಲಂ ನಗರದ ಮೇಲೆ ಅಟ್ಯಾಕ್ ಮಾಡಲಾಗಿದ್ದು, ಇನ್ನು ಈ ಭೀಕರ ದಾಳಿಯಿಂದಾಗಿ ಹದಿನೈದಕ್ಕೂ ಹೆಚ್ಚು ಜನರಿಗೆ ಗಾಯಗೊಂಡಿದ್ದಾರೆ. ಅಮೆರಿಕ ದಾಳಿಯ ಬೆನ್ನಲ್ಲೇ ಇರಾನ್ ಕೆರಳಿ ಕೆಂಡ ಕಾರ್ತಾ ಇದೆ. ಅಮೆರಿಕ ವಿರುದ್ಧ ಇರಾನ್ ಹೊಸ ಅಸ್ತ್ರ ಪ್ರಯೋಗ ಮಾಡ್ತಾ ಇದೆ. ಹಾರ್ಮುಜ್ ಕೆನಾಲ್ ಮುಚ್ಚುವುದಾಗಿ ಬೆದರಿಕೆಯನ್ನ ಹಾಕಲಾಗಿತ್ತು. ಅಮೆರಿಕದ ದಾಳಿಗೆ ಪ್ರತಿಯಾಗಿ ಹಾರ್ಮುಜ್ ಒಂದು ಜಲಸಂಧಿಯನ್ನ ಮುಚ್ಚುವುದಾಗಿ ಇರಾನ್ ಘೋಷಣೆ ಮಾಡಿದ ಬೆನ್ನಲ್ಲೇ ಕಚ್ಚಾ ತೈಲದ ದರ ಐದು ತಿಂಗಳ ನಂತರ ಭಾರಿ ಏರಿಕೆಯಾಗಿದೆ. ಒಂದು ಬ್ಯಾರೆಲ್ ಅಂದ್ರೆ ನೂರ ಐವತ್ತೊಂಬತ್ತು ಲೀಟರ್ ಕಚ್ಚಾ ತೈಲ ಜನವರಿಯ ನಂತರ ಏರಿಕೆ ಕಂಡಿದೆ. ಇಂದು ಒಂದು ಬ್ಯಾರೆಲ್ ಬ್ರೆಂಟ್ ಕಚ್ಚಾ ತೈಲದ ಬೆಲೆ ಒಂದು ಪಾಯಿಂಟ್ ಒಂಬತ್ತು ಎರಡು ಡಾಲರ್ ಅಥವಾ ಎರಡು ಪಾಯಿಂಟ್ ನಾಲ್ಕು ಒಂಬತ್ತರಷ್ಟು ಏರಿಕೆಯಾಗಿ ಆರು ಸಾವಿರದ ಎಂಟುನೂರ ನಲವತ್ತೇಳು ರೂಪಾಯಿ ತಲುಪಿದೆ. ಅಮೆರಿಕದ ವೆಸ್ಟ್ ಟೆಕ್ಸಾಸ್ ಇಂಟರ್ಮೀಡಿಯೇಟ್ ಕಚ್ಚಾ ತೈಲವು ಒಂದು ಪಾಯಿಂಟ್ ಎಂಟು ಒಂಬತ್ತು ಡಾಲರ್ ಅಥವಾ ಎರಡು ಪಾಯಿಂಟ್ ಐದು ಆರರಷ್ಟು ಏರಿಕೆಯಾಗಿ ಎಪ್ಪತ್ತೈದು ಪಾಯಿಂಟ್ ಎಪ್ಪತ್ಮೂರು ಡಾಲರ್ ಅಂದ್ರೆ ಆರು ಸಾವಿರದ ಐನೂರ ಎಪ್ಪತ್ತು ರೂಪಾಯಿ ತಲುಪಿದೆ. ಪರಮಾಣು ಸ್ಥಾವರಗಳ ಮೇಲೆ ಅಮೆರಿಕ ಬಾಂಬ್ ದಾಳಿ ನಡೆಸಿದ ನಂತರ ಅಧ್ಯಕ್ಷ ಟ್ರಂಪ್ ಅವರು ಎಂಎಜಿಎದಂತೆ ಇರಾನ್ ಅಭಿವೃದ್ಧಿಗೆ ಎಂಐಜಿಎ ಘೋಷಣೆ ಮಾಡಿದ್ದಾರೆ. ಇನ್ನು ಪ್ರಸ್ತುತ ಇರಾನ್ನ ಆಡಳಿತವು ಇರಾನನ್ನ ಮತ್ತೆ ಶ್ರೇಷ್ಠವಾಗಿಸಲು ಸಾಧ್ಯವಾಗದಿದ್ದರೆ ಆಡಳಿತ ಬದಲಾವಣೆ ಯಾಕೆ ಮಾಡಬಾರದು ಎಂದು ಪ್ರಶ್ನಿಸಿ ಬರೆದುಕೊಂಡಿದ್ದಾರೆ. ಇರಾನ್ನ ಪ್ರಮುಖ ಪರಮಾಣು ಸೌಲಭ್ಯಗಳ ಮೇಲೆ ದಾಳಿಯನ್ನ ನಡೆಸಿ ನಾಶ ಮಾಡಿದ್ದೇವೆ. ಮಧ್ಯಪ್ರಾಚ್ಯದ ದೇಶಗಳನ್ನ ಬೆದರಂತಹ ಇರಾನ್ನಲ್ಲಿ ಶಾಂತಿ ನೆಲೆಸಬೇಕು ಎಂದು ಹೇಳಿದ್ದಾರೆ. ಇರಾನ್ ಇಸ್ರೇಲ್ ಯುದ್ಧಕ್ಕೆ ರಷ್ಯಾ ಎಂಟ್ರಿ ಕೊಡುವ ಸಾಧ್ಯತೆಗಳಿದೆ. ಅಮೆರಿಕ ಮಾಡಿದ ಇರಾನ್ ಮೇಲಿನ ತೀವ್ರ ದಾಳಿಯನ್ನ ರಷ್ಯಾ ತೀವ್ರವಾಗಿ ಖಂಡನೆ ಮಾಡಿದೆ. ಅಮೆರಿಕ ದಾಳಿಯ ಬೆನ್ನಲ್ಲೇ ರಷ್ಯಾ ಇರಾನ್ ಮಾತುಕತೆಯನ್ನ ನಡೆಸಿದೆ. ಪುಟಿನ್ ಜೊತೆ ಇರಾನ್ ವಿದೇಶಾಂಗ ಸಚಿವ ಚರ್ಚೆಯನ್ನ ನಡೆಸಿದ್ದು, ಮಾಸ್ಕೋದಲ್ಲಿ ಇರಾನ್ ಸಚಿವ ಅಬ್ಬಾಸ್ ಅರಕ್ಚಿ ಚರ್ಚೆಯನ್ನ ನಡೆಸಿ ದಾಳಿಯನ್ನ ದಾಳಿಯ ಬಗ್ಗೆ ರಷ್ಯಾ ಅಧ್ಯಕ್ಷ ಪುಟಿನ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ಇನ್ನು ಇರಾನ್ ಪರ ರಷ್ಯಾ ವಿದೇಶಾಂಗ ವಕ್ತಾರೆ ಮಾರಿಯಾ ಜಕರೋವಾ ಬ್ಯಾಟಿಂಗ್ ಮಾಡಿದ್ದಾರೆ. ಶಾಂತಿಯ ಉದ್ದೇಶಗಳಿಗೆ ಪರಮಾಣು ಹೊಂದುತ್ತಿದೆ. ನ್ಯೂಕ್ಲಿಯರ್ ಹೊಂದುವುದು ಇರಾನ್ನ ಹಕ್ಕು ಆಗಿದೆ. ಸಂಘರ್ಷಕ್ಕಾಗಿ ಇರಾನ್ ನ್ಯೂಕ್ಲಿಯರ್ ಹೊಂದುತ್ತಿಲ್ಲ, ಬೇರೆ ದೇಶಗಳ ಬೇಗ ಹಾಗೆ ಬೇರೆ ಉದ್ದೇಶಕ್ಕೆ ಬಳಕೆ ಮಾಡ್ತಾ ಇಲ್ಲ ಎಂದು ರಷ್ಯಾ ವಿದೇಶಾಂಗ ವಕ್ತಾರೆ ಮಾರಿಯಾ ಜಕರೋವಾ ಹೇಳಿದ್ದಾರೆ. ಅಮೆರಿಕವು ಇರಾನ್ನ ಪರಮಾಣು ಘಟಕಗಳ ಮೇಲೆ ನಡೆಸಿದ ದಾಳಿಯನ್ನ ಇರಾನ್ ಸುಪ್ರೀಂ ನಾಯಕ ಖಮೇನಿ ತೀವ್ರವಾಗಿ ಖಂಡಿಸಿದ್ದಾರೆ. ಇಸ್ರೇಲ್ ಹಾಗೂ ಅಮೆರಿಕಕ್ಕೆ ಕಠಿಣ ಮತ್ತು ಸೂಕ್ತ ಪ್ರತಿಕ್ರಿಯೆ ನೀಡುವುದಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಶತ್ರುಗಳ ಧೈರ್ಯಶಾಲಿ ಪ್ರಚೋದನೆಗೆ ಕಠಿಣ ಪ್ರತಿಜ್ಞೆ ಮಾಡಿದ್ರು. ಮೂರು ಪರಮಾಣು ಕೇಂದ್ರಗಳ ಮೇಲೆ ಅಮೆರಿಕ ದಾಳಿ ನಡೆಸಿದ ಬಳಿಕ ಮೊದಲ ಬಾರಿ ಖಮೇನಿ ಪ್ರತಿಕ್ರಿಯೆ ನೀಡಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಇಸ್ಲಾಮಿಕ್ ಕ್ರಾಂತಿಯ ಬಳಿಕ ಇರಾನ್ ವಿರುದ್ಧದ ಅತ್ಯಂತ ಗಂಭೀರ ಪಾಶ್ಚಿಮಾತ್ಯ ಮಿಲಿಟರಿ ಕ್ರಮ ಇದಾಗಿದೆ. ಇಸ್ರೇಲ್ ಮತ್ತು ಇರಾನ್ ನಡುವಿನ ಸಂಘರ್ಷದಲ್ಲಿ ಅಮೆರಿಕ ಇದೀಗ ನೇರವಾಗಿ ಭಾಗಿಯಾಗಿದ್ದು, ಇರಾನ್ನಲ್ಲಿನ ಮೂರು ಪರಮಾಣು ಕೇಂದ್ರಗಳ ಮೇಲೆ ಅಮೆರಿಕ ದಾಳಿಯನ್ನ ಮಾಡಿದೆ. ಅಮೆರಿಕ ದಾಳಿಯ ಬೆನ್ನಲ್ಲೇ ಕೆರಳಿರುವ ಇರಾನ್ ಹಾರ್ಮುಜ್ ಒಂದು ಜಲಸಂಧಿಯನ್ನ ಮುಚ್ಚುವ ನಿರ್ಧಾರಕ್ಕೆ ಬಂದಿದೆ. ಇರಾನ್ ಮತ್ತು ಇಸ್ರೇಲ್ ನಡುವಿನ ಸಂಘರ್ಷ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಅಮೆರಿಕ ಸಹ ಅಧಿಕೃತವಾಗಿ ಎಂಟ್ರಿಯಾಗಿ ಇರಾನ್ನ ಅಣ್ವಸ್ತ್ರ ನೆಲೆಗಳ ಮೇಲೆ ಭೀಕರ ದಾಳಿಯನ್ನ ನಡೆಸಿದೆ. ಇದರ ಬೆನ್ನಲ್ಲೇ ಹಲವು ರಾಷ್ಟ್ರಗಳು ಇರಾನ್ಗೆ ಅಣ್ವಸ್ತ್ರ ನೀಡಲು ಮುಂದಾಗಿದೆ. ರಷ್ಯಾ ಹಾಗೂ ಚೀನಾ ಇರಾನ್ಗೆ ಬೆಂಬಲವನ್ನ ಘೋಷಣೆ ಮಾಡಿವೆ. ಇರಾನ್ನ ಅಣ್ವಸ್ತ್ರ ನೆಲೆಗಳ ಮೇಲೆ ಅಮೆರಿಕ ನಡೆಸಿದ ದಾಳಿಯು ಖಂಡನಾರ್ಹವಾಗಿದೆ. ಇರಾನ್ಗೆ ಅಣ್ವಸ್ತ್ರ ಪೂರೈಕೆ ಮಾಡಲು ಹಲವು ದೇಶಗಳು ಮುಂದಾಗಿವೆ ಎಂದು ರಷ್ಯಾ ಅಧ್ಯಕ್ಷ ಪುಟಿನ್ ಆಪ್ತ ಡಿಮಿಟ್ರಿ ಮೆಡ್ವೆಡೆವ್ ಹೇಳಿದ್ದಾರೆ. ಇನ್ನು ದಾಳಿಯ ಬಗ್ಗೆ ಪ್ರತಿಕ್ರಿಯೆ ನೀಡಿರುವಂತಹ ಚೀನಾ, ವಿಶ್ವಸಂಸ್ಥೆ ಮತ್ತು ಅಂತಾರಾಷ್ಟ್ರೀಯ ಕಾನೂನುಗಳನ್ನು ಅಮೆರಿಕ ಉಲ್ಲಂಘನೆ ಮಾಡ್ತಾ ಇದೆ ಎಂದು ಆರೋಪವನ್ನ ಮಾಡಿದೆ. ಅಮೆರಿಕ ಇರಾನ್ ನಡುವೆ ಉದ್ವಿಗ್ನತೆ ಭುಗಿಲೆದ್ದಿದ್ದು, ಸಹಾಯಕ್ಕಾಗಿ ಇರಾನ್ ರಷ್ಯಾದ ಮೊರೆ ಹೋಗಿದೆ. ಇರಾನ್ ವಿದೇಶಾಂಗ ಸಚಿವ ಅಬ್ಬಾಸ್ ಅರಕ್ಚಿ ರಷ್ಯಾ ಅಧ್ಯಕ್ಷ ಪುಟಿನ್ ಭೇಟಿಗೆ ತೆರಳಿದ್ದಾರೆ. ಕಳೆದ ಕೆಲವು ವರ್ಷಗಳಲ್ಲಿ ರಷ್ಯಾದೊಂದಿಗಿನ ಇರಾನ್ನ ಮಿಲಿಟರಿ ಮತ್ತು ಕಾರ್ಯತಂತ್ರದ ಸಹಕಾರವು ಗಮನಾರ್ಹವಾಗಿದೆ, ಹೆಚ್ಚಾಗಿದೆ. ಇನ್ನು ಬಿಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಇರಾನ್ ಇದೇ ಮೊದಲಲ್ಲ. ಪುಟಿನ್ ಮತ್ತು ಅಬ್ಬಾಸ್ ಅರಕ್ಚಿ ನಡುವಿನ ಸಭೆಯಲ್ಲಿ ಅಮೆರಿಕದ ಮಿಲಿಟರಿ ಕ್ರಮಗಳು, ಪಶ್ಚಿಮ ಏಷ್ಯಾದ ಪರಿಸ್ಥಿತಿ ಮತ್ತು ಉಕ್ರೇನ್ ಯುದ್ಧಕ್ಕೆ ಸಂಬಂಧಪಟ್ಟ ಅಂಶಗಳ ಬಗ್ಗೆಯೂ ಚರ್ಚೆಯನ್ನ ನಡೆಸಲಾಗಿದೆ. ಪುಟ್ಟ ದೇಶ ಇಸ್ರೇಲ್ ಇರಾನ್ ಮೇಲೆ ಇಷ್ಟೊಂದು ನಿಖರವಾಗಿ ದಾಳಿ ಮಾಡಿದ್ದರ ಹಿಂದೆ ಮೊಸಾದ್ ಮಹಿಳಾ ಗೂಢಾಚಾರಿಣಿ ಕೆಲಸ ಮಾಡಿರುವ ವಿಚಾರ ಬೆಳಕಿಗೆ ಬಂದಿದೆ. ಫ್ರಾನ್ಸ್ ಮೂಲದ ಕ್ಯಾಥರಿನ್ ಪೆರೆಜ್ ಶಕ್ದಮ್ ಎಂಬಾಕೆ ಎರಡು ವರ್ಷದ ಹಿಂದೆ ಮೊಸಾದ್ನಿಂದ ತರಬೇತಿಯನ್ನ ಪಡೆದು ರಹಸ್ಯವಾಗಿ ಇರಾನ್ ಪ್ರವೇಶ ಮಾಡಿದ್ಲು. ನೋಡಲು ಸುಂದರವಾಗಿದ್ದ ಈಕೆ ಮೂಲತಃ ಯಹೂದಿ. ಕ್ಯಾಥರಿನ್ ಶಿಯಾ ಇಸ್ಲಾಂಗೆ ಮತಾಂತರಗೊಂಡು ನಿಧಾನವಾಗಿ ಇರಾನ್ನ ಉನ್ನತ ಅಧಿಕಾರಿಗಳು ಮತ್ತು ಅವರ ಕುಟುಂಬಗಳಿಗೆ ಹತ್ತಿರವಾಗಿದ್ದಳು. ಇನ್ನು ಇವಳು ಇರಾನ್ ಏಜೆನ್ಸಿಗಳ ಸಂದರ್ಶಕರ ಫೋನ್ ಇತ್ಯಾದಿಗಳನ್ನ ಪರಿಶೀಲನೆ ಮಾಡ್ತಾ ಇದ್ದು, ಕ್ಯಾಥರಿನ್ ಸೂಕ್ಷ್ಮ ಪ್ರದೇಶಗಳಿಗೆ ತೆರಳಿ ರಹಸ್ಯ ಮಾಹಿತಿಯನ್ನ ಸಂಗ್ರಹ ಮಾಡಿ ನೇರವಾಗಿ ಮೊಸಾದ್ಗೆ ಕಳುಹಿಸ್ತಾ ಇದ್ಲು. ಕಳೆದ ಮೂರು ವಾರಗಳಲ್ಲಿ ಸೇನಾ ಮುಖ್ಯಸ್ಥರಿಂದ ಹಿಡಿದು IRGC ನಾಯಕರವರೆಗೂ ಒಂಬತ್ತು ಉನ್ನತ ಇರಾನ್ನ ಮಿಲಿಟರಿ ಕಮಾಂಡರ್ಗಳನ್ನ ಇಸ್ರೇಲ್ ಕೊಂದು ಹಾಕಿದೆ. ಪ್ರತಿ ಬಾರಿಯೂ ಇಸ್ರೇಲ್ ಜೆಟ್ಗಳು ಈ ಅಧಿಕಾರಿಗಳನ್ನ ನೆಲೆಸಿದ್ದ ಅಧಿಕಾರಿಗಳನ್ನು ನೆಲೆಸಿದ್ದಂತಹ ನಿಖರವಾಗಿ ಕಟ್ಟಡವನ್ನ ಗುರಿಯಾಗಿಸಿಕೊಂಡು ಮಾರಕ ದಾಳಿಗಳನ್ನು ನಡೆಸಿದೆ. ಏಕೆ ಕಳುಹಿಸಿದ ಮಾಹಿತಿಯ ಆಧಾರದ ಮೇಲೆ ಇಸ್ರೇಲ್ ಕೆಲ ದಿನಗಳಿಂದ ಸೇನಾ ನಾಯಕರು ಹಾಗೆ ವಿಜ್ಞಾನಿಗಳ ಮನೆ ಮೇಲೆ ನಿಖರ ದಾಳಿ ಮಾಡಿರಬಹುದು ಎಂಬ ವಿಶ್ಲೇಷಣೆ ಕೇಳಿಬಂದಿದೆ. ಇರಾನ್ ಮತ್ತು ಇಸ್ರೇಲ್ ನಡೆಸಿದ ದಾಳಿಯಲ್ಲಿ ಮಾರುಕಟ್ಟೆಯಲ್ಲಿ ಅಸ್ಥಿರತೆ ಉಂಟಾಗಿದ್ದು, ಭಾರತವು ಜೂನ್ನಲ್ಲಿ ರಷ್ಯಾದ ತೈಲ ಖರೀದಿಯಲ್ಲಿ ಖರೀದಿಯನ್ನ ಹೆಚ್ಚು ಮಾಡಿದೆ. ಸೌದಿ ಅರೇಬಿಯಾ ಮತ್ತು ಇರಾಕ್ನಂತಹ ಮಧ್ಯಪ್ರಾಚ್ಯ ಪೂರೈಕೆದಾರರು ಒಟ್ಟು ಪ್ರಮಾಣಕ್ಕಿಂತ ಹೆಚ್ಚಿನ ತೈಲವನ್ನ ಆಮದು ಮಾಡಿಕೊಳ್ತಾ ಇದೆ. ಜೂನ್ ಹದಿಮೂರರಂದು ಮೊದಲು ಇರಾನ್ನ ಪರಮಾಣು ತಾಣಗಳ ಮೇಲೆ ದಾಳಿ ಮಾಡಿದ ಇಸ್ರೇಲ್ಗೆ ನೇರ ಬೆಂಬಲ ನೀಡಿರುವ ಅಮೆರಿಕ ಇರಾನ್ನಲ್ಲಿರುವಂತಹ ಮೂರು ಪರಮಾಣು ತಾಣಗಳ ಮೇಲೆ ದಾಳಿಯನ್ನ ಮಾಡಿದೆ. ಜೂನ್ನಲ್ಲಿ ಭಾರತೀಯ ಸಂಸ್ಕರಣಾಗಳು ಹಾಗೆ ದಿನಕ್ಕೆ ಎರಡು ಮೈನಸ್ ಎರಡು ಪಾಯಿಂಟ್ ಎರಡು ಮಿಲಿಯನ್ ಬ್ಯಾರೆಲ್ ರಷ್ಯಾದ ತೈಲವನ್ನ ಆಮದು ಮಾಡಿಕೊಳ್ಳುವ ನಿರೀಕ್ಷೆ ಇದೆ. ಹೀಗಾಗಿ ಕಳೆದ ಎರಡು ವರ್ಷಗಳಲ್ಲಿ ಅತಿ ಹೆಚ್ಚಿನದ್ದಾಗಲಿದೆ. ಇರಾಕ್, ಸೌದಿ ಅರೇಬಿಯಾ, ಯುಎಇ ಮತ್ತು ಕುವೈತ್ನಿಂದ ಖರೀದಿ ಮಾಡಿದ ಒಟ್ಟು ಪ್ರಮಾಣಕ್ಕಿಂತ ಹೆಚ್ಚಾಗಿದೆ ಎಂದು ಜಾಗತಿಕ ವ್ಯಾಪಾರ ವಿಶ್ಲೇಷಣಾ ಸಂಸ್ಥೆ ಕೆಪ್ಲರ್ ತಿಳಿಸಿದೆ. ಕಿಚ್ಚ ಸುದೀಪ್ ಹೆಸರು ಹೇಳಿಕೊಂಡು ವಂಚನೆ ಮಾಡಿದ ನಿರ್ದೇಶಕ ನಂದ ಕಿಶೋರ್ ವಿರುದ್ಧ ಇಂದು ನಟ ಶಬರೀಶ್ ಶೆಟ್ಟಿ ಫಿಲ್ಮ್ ಚೇಂಬರ್ಗೆ ದೂರನ್ನ ಕೊಡಲು ಮುಂದಾಗಿದ್ದಾರೆ. ಸಿನಿಮಾದಲ್ಲಿ ಅವಕಾಶ ಕೊಡೋದಾಗಿ ಇಪ್ಪತ್ತೆರಡು ಲಕ್ಷ ಹಣ ವಂಚನೆ ಮಾಡಿ ಸಿನಿಮಾವನ್ನ ಮಾಡದೆ ಅವಕಾಶವನ್ನ ಕೊಡದೆ ಖ್ಯಾತ ನಿರ್ದೇಶಕ ನಂದಕಿಶೋರ್ ವಂಚನೆ ಮಾಡಿದ್ದಾರೆ ಎಂದು ಇತ್ತೀಚೆಗೆ ನಟ ಶಬರೀಶ್ ಶೆಟ್ಟಿ ಆರೋಪವನ್ನ ಮಾಡಿದ್ರು. ಇದೀಗ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಕರ್ನಾಟಕದ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ನಂದಕಿಶೋರ್ ವಿರುದ್ಧ ದೂರು ನೀಡಲು ಶಬರೀಶ್ ಮುಂದಾಗಿದ್ದಾರೆ. ಕುಬೇರ ಚಿತ್ರದ ಯಶಸ್ವಿ ಬಿಡುಗಡೆಯ ನಂತರ ನಾಗಾರ್ಜುನ ಮತ್ತು ಚಿರಂಜೀವಿ ಅವರು ರಶ್ಮಿಕಾ ಮಂದಣ್ಣ ಅವರ ಅಭಿನಯವನ್ನ ಪ್ರಶಂಸಿಸಿದ್ದಾರೆ. ರಶ್ಮಿಕಾ ಅವರ ಪಾತ್ರದ ಪ್ರಾಮುಖ್ಯತೆ ಮತ್ತು ಅವರ ಅದ್ಭುತ ನಟನೆಯನ್ನ ಎತ್ತಿ ತೋರಿಸಲಾಗಿದೆ ಎಂದಿದ್ದಾರೆ. ನಟಿ ಅದ್ವಿತಿ ಶೆಟ್ಟಿ ಕನ್ನಡದ ಚಿತ್ರರಂಗದಲ್ಲಿ ಹಲವು ಸಿನಿಮಾಗಳನ್ನ ಮಾಡಿದ್ದಾರೆ. ಇದರ ಜೊತೆಗೆ ತುಳು ಸಿನಿಮಾಗಳನ್ನ ಕೂಡ ಅವರು ಒಪ್ಪಿ ನಟಿಸ್ತಾ ಇದ್ದಾರೆ. ಈಗ ಅವರು ತಮಿಳು ಚಿತ್ರರಂಗಕ್ಕೆ ಹೊರಟಿದ್ದಾರೆ. ಈ ವಿಚಾರ ಕೇಳಿ ಫ್ಯಾನ್ಸ್ ಖುಷಿಪಟ್ಟಿದ್ದಾರೆ. ಅದ್ವಿತಿ ತಮಿಳಿನಲ್ಲಿ ಸಿನಿಮಾ ಮಾಡ್ತಾ ಇದ್ದಾರೆ ಎಂದು ಮೂಲಗಳು ಹೇಳಿದ್ದು, ಸಿನಿಮಾ ಉದ್ದಕ್ಕೂ ಅವರ ಪಾತ್ರವೇ ಹೆಚ್ಚು ಹೈಲೈಟ್ ಆಗಲಿದೆಯಂತೆ. ಇದು ಮಹಿಳಾ ಪ್ರಧಾನ ಸಿನಿಮಾ ಎನ್ನಲಾಗ್ತಿದ್ದು, ಒಂದು ಪವರ್ಫುಲ್ ಪಾತ್ರದ ಮೂಲಕ ಅವರು ಮಿಂಚಲು ರೆಡಿಯಾಗಿದ್ದಾರೆ. ಇದಾಗಿತ್ತು ಸೂಪರ್ ಫಾಸ್ಟ್. ನೋಡ್ತಾ.